ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. Lok Sabha ಚುನಾವಣೆ ಅಂತಿಮ ಘಟ್ಟಕ್ಕೆ ಬಂದಿದ್ದು ಇಡೀ ದೇಶದಲ್ಲಿ ಕುತೂಹಲ ಮನೆ ಮಾಡಿದೆ. ಹಳ್ಳಿ ಕಟ್ಟೆಗಳಿಂದ ಹಿಡಿದು ಸಿಟಿ ಪಾರ್ಕ್ವರೆಗೆ ಒಂದೇ ಚರ್ಚೆ. BJP ಗೆ ಎಷ್ಟು ಸೀಟ್ ಬರುತ್ತೆ, ಕಾಂಗ್ರೆಸ್ಗೆ ಎಷ್ಟು ಬರುತ್ತೆ, Modi ಮೂರನೇ ಬಾರಿ ಅಧಿಕಾರವನ್ನು ಹಿಡಿತಾರಾ, ಮೈತ್ರಿಕೂಟ ಏನಾದರೂ ಕೂಡ ಆಟವನ್ನು ಆಡ್ಬಿಡುತ್ತಾ, ಈ ಎಲ್ಲ ಚರ್ಚೆ ನಡೀತಾ ಇದೆ. ಈ ಎಲ್ಲ ಚರ್ಚೆ ನಡುವೆ ಆ ಒಬ್ಬ ವ್ಯಕ್ತಿ ಮಾತ್ರ ಎಲ್ಲ ಕಡೆ ಕಾಣಿಸ್ಕೊಳ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಅವರದೇ ಇಂಟರ್ವ್ಯೂ, ಬೈಟ್ಗಳು, ಅವರ ಪ್ರಿಡಿಕ್ಷನ್ ಮೇಲೆ ಚರ್ಚೆ ಎಲ್ಲ ಜೋರಾಗಿ ನಡೀತಾ ಇದೆ. Modi ಗಿಂತ ಹೆಚ್ಚಾಗಿ ಆ ವ್ಯಕ್ತಿ ಬಗ್ಗೆ ಈ ಎಲೆಕ್ಷನ್ನಲ್ಲಿ ಡಿಸ್ಕಷನ್ ಆಗ್ತಾ ಇದೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, Political Strategist Prashant Kishor. ಹಾಗಿದ್ರೆ Prashant Kishor ಇಷ್ಟು ದೊಡ್ಡ ಹೆಸರು ಗಳಿಸಿದ ಹೇಗೆ? ವಿಶ್ವಸಂಸ್ಥೆ ಜೊತೆ ಕೆಲಸ ಮಾಡ್ತಿದ್ದ ವ್ಯಕ್ತಿ ಭಾರತದ ಚುನಾವಣಾ ರಾಜಕೀಯದ ಚಾಣಕ್ಯ ಅಂತ ಕರೆಸ್ಕೊಂಡಿದ್ದ ಹೇಗೆ? Modi, ನಿತೀಶ್, ಕೇಜ್ರಿವಾಲ್ ಯಾಕೆ ಎಲ್ಲ ಪಕ್ಷಗಳು, ಎಲ್ಲ ರಾಜಕಾರಣಿಗಳು Prashant Kishor ಸಿಕ್ಕಿದ್ರೆ ನಮ್ಮ ಪರವಾಗಿ ನಿಂತ್ಕೊಂಡ್ಬಿಟ್ರೆ ಸೂಪರ್ ಅಂತ ಯಾಕೆ ಇವ್ರ ಹಿಂದೆ ಬೀಳ್ತವೆ? ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕೆಲಸ ಬೇಡ ಅಂದವರು ಸೇರಿದ್ದು ವಿಶ್ವಸಂಸ್ಥೆ. ಬಿಹಾರದಿಂದ ಆಫ್ರಿಕಾವರೆಗೆ ಪ್ರಶಾಂತ್ ಯಾತ್ರೆ. ಸ್ನೇಹಿತರೆ, Prashant Kishor ಮೂಲತಃ ಬಿಹಾರಿ. 1977ರಲ್ಲಿ ಇವರು ಹುಟ್ಟಿದ್ದು. ಬಿಹಾರದ ರೋಹತಾಸ್ ಜಿಲ್ಲೆಯ ಕೊನಾರ್ ಅನ್ನೋ ಗ್ರಾಮ ಇವರ ಸ್ವಂತ ಊರು. ಆದರೆ ಮುಂದಿನ ದಿನಗಳಲ್ಲಿ ಅವರ ಫ್ಯಾಮಿಲಿ ಬಕ್ಸರ್ ಜಿಲ್ಲೆಗೆ ಶಿಫ್ಟ್ ಆಯಿತು. ಪ್ರಶಾಂತ್ ಅವರ ತಂದೆ ಶ್ರೀಕಾಂತ್ ಪಾಂಡೆ ವೃತ್ತಿಪರ ಒಬ್ಬ ಡಾಕ್ಟರ್. ಹಾಗಿದ್ರೂ ಕೂಡ ಪ್ರಶಾಂತ್ ಸರ್ಕಾರಿ ಶಾಲೆಗಳಲ್ಲೇ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದ್ದಾರೆ. 10th ಮತ್ತು PUC ಎರಡೂ ಸರ್ಕಾರಿ ಶಾಲೆಗಳಲ್ಲೇ ಆಗಿದೆ. ಆದರೆ ಇಂಟ್ರೆಸ್ಟಿಂಗ್ ಅಂದರೆ PKಗೆ ಆರಂಭದಲ್ಲಿ ಸ್ಟಡೀಸ್ನಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಕೇವಲ ಮ್ಯಾಥ್ಸ್ ಒಂದರಲ್ಲಿ ಚೆನ್ನಾಗಿ ಮಾಡ್ತಾ ಇದ್ರು. PUC ಆದ ನಂತರ ಡಿಗ್ರಿ ಸೇರೋ ಮುನ್ನ 3 ವರ್ಷ ಗ್ಯಾಪ್ ಮಾಡಿದ್ರು. ಬಳಿಕ ಪಾಟ್ನಾದ ಸೈನ್ಸ್ ಕಾಲೇಜಲ್ಲಿ ಡಿಗ್ರಿಗೆ ಸೇರ್ಕೊಂಡಿದ್ರು. ಆದರೆ ಡಿಗ್ರಿ ಮುಗಿದ ಮೇಲೇನೂ ಬೇಗ ಕೆಲಸ ಹುಡ್ಕೊಳ್ಳಲ್ಲ, ಮತ್ತೆ 2 ವರ್ಷ ಗ್ಯಾಪ್ ಕೊಡ್ತಾರೆ. ಹೀಗಾಗಿ PK ಅವರ ತಂದೆಗೆ ಮಗನ ಭವಿಷ್ಯದ ಬಗ್ಗೆ ಬಹಳ ಆತಂಕ ಇತ್ತು. ತಂದೆ ಶ್ರೀಕಾಂತ್ ತಮ್ಮ ಮಗ IIT join ಆಗಬೇಕು, ಆಫೀಸರ್ ಆಗಬೇಕು ಅಂತ ಬಯಸಿದ್ರು. ಆದರೆ ಈ ರೀತಿ ಖಾಲಿ ಬಿದ್ದಿರೋದು ನೋಡಿ ಒಂದ್ಸಲ ಮನೆಯಲ್ಲಿ ಧರಣಿ ಕೂಡ ಮಾಡಿದ್ರು ಅಂತ ಹೇಳಲಾಗುತ್ತೆ. ಕೊನೆಗೆ Prashant Kishor ಕೆಲಸ ಮಾಡೋಕೆ ನಿರ್ಧಾರ ಮಾಡ್ತಾರೆ. 90ರ ದಶಕದಲ್ಲಿ ವಿಶ್ವಸಂಸ್ಥೆ ಬಿಹಾರದಲ್ಲಿ ಪೋಲಿಯೋ ಪ್ರೋಗ್ರಾಮ್ ಅನ್ನು ನಡೆಸ್ತಾ ಇತ್ತು. PK ಅಲ್ಲಿ ವಾಲಂಟಿಯರ್ ಆಗಿ ಸೇರ್ಕೋತಾರೆ. ಬಿಹಾರದಲ್ಲಿ ವಿಶ್ವಸಂಸ್ಥೆ ಪರವಾಗಿ ಚೆನ್ನಾಗಿ ಕೆಲಸ ಮಾಡ್ತಾರೆ. ಹೀಗಾಗಿ ವಿಶ್ವಸಂಸ್ಥೆ PK ಅವರನ್ನ ತಮ್ಮ ಭಾರತದ ಕಚೇರಿಯಲ್ಲಿ ನೇಮಿಸ್ಕೊಳ್ಳುತ್ತೆ. PK ದಿಲ್ಲಿಯ UN ಆಫೀಸ್ನಲ್ಲಿ 2 ವರ್ಷ ಕೆಲಸ ಮಾಡ್ತಾರೆ. ಬಳಿಕ ಅಮೆರಿಕಾಗೆ ಕರ್ಕೊಳ್ಳುತ್ತೆ ಅವ್ರನ್ನ. ಸ್ಟ್ರಾಟಜಿ ಮಾಡೋದ್ರಲ್ಲಿ, ಸ್ಟ್ಯಾಟಿಸ್ಟಿಕ್ಸ್ನ ಅನಲೈಸ್ ಮಾಡೋದ್ರಲ್ಲಿ Prashant Kishor ಬ್ರಿಲಿಯಂಟ್ ಮೈಂಡ್. ಹೀಗಾಗಿ ವಿಶ್ವಸಂಸ್ಥೆ PKಯನ್ನ ಆಫ್ರಿಕಾ ಕಳಿಸುತ್ತೆ. ಆಫ್ರಿಕಾದಲ್ಲಿ ಅವರು ಚಾಡ್, ತಾಂಜೇನಿಯಾದಂತಹ ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಾರೆ. ಗುಜರಾತ್ ಅಪೌಷ್ಟಿಕತೆ ಬಗ್ಗೆ ಲೇಖನ, Modi ಟೀಮ್ ಸೇರಿದ Prashant Kishor. ಆಫ್ರಿಕಾದ ವಿಶ್ವಸಂಸ್ಥೆಯ ಹೆಲ್ತ್ ಪ್ರೋಗ್ರಾಂಗಳಲ್ಲಿ ಕೆಲಸ ಮಾಡ್ತಾ ಇದ್ದ PK ಅವಾಗವಾಗ ಲೇಖನಗಳನ್ನ ಕೂಡ ಬರಿತಾ ಇದ್ರು. ಇದೇ ರೀತಿ ಒಂದು ಬಾರಿ ಭಾರತದ ಅಪೌಷ್ಟಿಕತೆ ಬಗ್ಗೆ ಒಂದು ಲೇಖನ ಬರೆದಿದ್ರು.
ಆರ್ಥಿಕವಾಗಿ ಸದೃಢವಾಗಿ ಹೈ ಗ್ರೋತ್ ರೇಟ್ನಲ್ಲಿ ಬೆಳೀತಾ ಇರೋ ರಾಜ್ಯಗಳಲ್ಲೇ ಅಪೌಷ್ಟಿಕತೆ ತಾಂಡವ ಆಡ್ತಿದೆ ಅನ್ನೋದು ಲೇಖನದ ತಾತ್ಪರ್ಯ ಆಗಿತ್ತು. ಅದರಲ್ಲೂ ಗುಜರಾತ್ ಈ ವಿಚಾರದಲ್ಲಿ ತುಂಬಾ ಹಿಂದೆ ಬಿದ್ದಿತ್ತು. ಈ ಲೇಖನ ಅಂದಿನ ಗುಜರಾತ್ ಸಿಎಂ ನರೇಂದ್ರ Modi ಅವರ ಕಣ್ಣಿಗೆ ಬಿತ್ತು. ಹೀಗಾಗಿ Modi Prashant Kishorರನ್ನ ಕರೆಸಿ ಮಾತನಾಡಿದ್ರು. PK ಅವರ ಕೆಲಸದಿಂದ ಇಂಪ್ರೆಸ್ ಆಗಿ ತಮ್ಮ ಟೀಮ್ಗೆ ಜಾಯ್ನ್ ಆಗೋಕೆ ಇನ್ವೈಟ್ ಮಾಡಿದ್ರು. ಸುಮ್ಮನೆ ಆರ್ಟಿಕಲ್ ಬರೀತೀರಾ ಯಾಕೆ, ಬನ್ನಿ ಇದನ್ನು ಸೇರ್ಕೊಂಡು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋಣ ಬನ್ನಿ ಅಂತ ಸೇರಿಸ್ಕೊಂಡ್ರಂತೆ. ಈ ಮೂಲಕ 8 ವರ್ಷಗಳ ವಿಶ್ವಸಂಸ್ಥೆ ಕೆಲಸಕ್ಕೆ ಗುಡ್ ಬೈ ಹೇಳಿದ ಪ್ರಶಾಂತ್ 2009ರಲ್ಲಿ ನರೇಂದ್ರ Modi ಟೀಮನ್ನ ಸೇರ್ತಾರೆ. 2009ರಲ್ಲೇ. ಆಗಿನ್ನೂ ಸೋಷಿಯಲ್ ಮೀಡಿಯಾ ಅಷ್ಟಾಗಿ ಬಂದಿರಲಿಲ್ಲ, ಕೇವಲ ಫೇಸ್ಬುಕ್ ಮತ್ತು ಟ್ವಿಟರ್ ಇತ್ತು. ಆದರೆ ಭಾರತದ ಯಾವ ರಾಜಕಾರಣಿಯೂ ಅಷ್ಟಾಗಿ ಟ್ವಿಟರ್, ಫೇಸ್ಬುಕ್ನ ಬಳಸ್ತಾ ಇರಲಿಲ್ಲ. ಇಂಥ ಟೈಮ್ನಲ್ಲಿ Prashant Kishor Modi ಗೆ ಹೆಚ್ಚು ಸೋಷಿಯಲ್ ಮೀಡಿಯಾ ಬಳಸೋಕೆ ಪುಷ್ ಮಾಡ್ತಾರೆ. ಇದು Modi ಯ ವರ್ಚಸ್ಸು ಭಾರತದ ರಾಜಕಾರಣದಲ್ಲಿ ನಿಧಾನಕ್ಕೆ ವೇಗವನ್ನು ಪಡ್ಕೊಳ್ಳೋಕೆ ಕಾರಣ ಆಗುತ್ತೆ. ಬಳಿಕ 2011ರಲ್ಲಿ Modi Prashant Kishor ಅವರನ್ನ ತಮ್ಮ ವಿಧಾನಸಭಾ ಚುನಾವಣೆಯ ಸ್ಟ್ರಾಟಜಿಸ್ಟ್ ಆಗಿ ನೇಮಕ ಮಾಡಿಕೊಳ್ತಾರೆ. ಪರಿಣಾಮ Modi ನಿರಂತರ ಮೂರನೇ ಬಾರಿಗೆ ಗುಜರಾತ್ ವಿಧಾನಸಭಾ ಚುನಾವಣೆಯನ್ನ ಗೆದ್ದು ಬರ್ತಾರೆ. ನೆಕ್ಸ್ಟ್ 2013ರಲ್ಲಿ ನರೇಂದ್ರ Modi BJP ಯ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆಯಾದಾಗ Modi ಮತ್ತೆ ಪ್ರಚಾರದ ಉಸ್ತುವಾರಿಯನ್ನಾಗಿ PKಯನ್ನ ನೇಮಕ ಮಾಡ್ತಾರೆ, ವಿಶೇಷವಾಗಿ ಸ್ಟ್ರಾಟಜಿ ರೂಪಿಸೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. 3D Modi ಚಾಯ್ ಪೇ ಚರ್ಚಾ, ಭಾರತದ ಚುನಾವಣೆಯನ್ನೇ ಬದಲಿಸಿದ Prashant Kishor. 2013 ಅನ್ನೋ ಹೊತ್ತಿಗಾಗಲೇ Prashant Kishor CAG ಅಂದ್ರೆ ಸಿಟಿಸನ್ಸ್ ಫಾರ್ ಅಕೌಂಟಬಲ್ ಗವರ್ನೆನ್ಸ್ ಅನ್ನೋ ಒಂದು ಸಂಸ್ಥೆಯನ್ನ ಸ್ಥಾಪಿಸಿರ್ತಾರೆ. ಇದರಲ್ಲಿ ಭಾರತದ ಟಾಪ್ ಕಾಲೇಜುಗಳಿಂದ, ಟಾಪ್ ಇನ್ಸ್ಟಿಟ್ಯೂಟ್ಗಳಿಂದ ಸುಮಾರು 200 ಜನರನ್ನ ಸೇರಿಸ್ಕೊಳ್ತಾರೆ. ಬಳಿಕ ಇದೇ ಸಂಸ್ಥೆಯಿಂದಲೇ PM Modi ಪರವಾಗಿ, BJP ಪರವಾಗಿ 2014ರ Lok Sabha ಚುನಾವಣೆಯ ಪ್ರಚಾರ ಕಾರ್ಯವನ್ನು ನಡೆಸ್ತಾರೆ. ಟೀ ಸ್ಟಾಲ್ಗಳಲ್ಲಿ ಜನರೊಂದಿಗೆ ಬೆರೆಯುವ ಚಾಯ್ ಪೇ ಚರ್ಚಾ ಇರ್ಬೋದು, ನರೇಂದ್ರ Modi ಅವರ ಪರ ಒಲವು ಇರೋ 300 ಕ್ಷೇತ್ರಗಳಲ್ಲಿ 300 I support Narendra Modi ಅನ್ನೋ ಫೇಸ್ಬುಕ್ ಪೇಜ್ಗಳನ್ನು, ವೆಬ್ಸೈಟ್ಗಳನ್ನು ಮಾಡೋದಿರ್ಬೋದು, ಹಾಲೋಗ್ರಾಮ್ ಮೂಲಕ Modi ಅವರನ್ನ ತೋರಿಸಿ ಮಾಡಿದ 3D Modi ರ್ಯಾಲಿಗಳಿರ್ಬೋದು, ಮಂಥನ ಇರ್ಬೋದು, ರನ್ ಫಾರ್ ಯುನಿಟಿ ಇರಬಹುದು, ಭಾರತ್ ವಿಜಯ್ ರ್ಯಾಲಿ ಇರ್ಬೋದು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಇರ್ಬೋದು. ವಿನೂತನವಾಗಿ ಭಾರತದ ಚುನಾವಣೆ ಹಿಂದೆಂದೂ ಕಂಡಿರದಂತಹ ಸ್ಟ್ರಾಟಜಿಗಳ ಮೂಲಕ Prashant Kishor ನಡೆಸ್ತಾರೆ ಅವಾಗ. ಇದೆಲ್ಲದರ ಪರಿಣಾಮ 2014ರ ಚುನಾವಣೆಯಲ್ಲಿ BJP ಅಧಿಕಾರಕ್ಕೆ ಬಂದು Modi ಪ್ರಧಾನಿಯಾಗೋದ್ರಲ್ಲಿ Prashant Kishor ಈ ಸ್ಟ್ರಾಟಜಿಗಳ ಪ್ರಭಾವ ಕೂಡ ತುಂಬಾ ಇರುತ್ತೆ. ಆದರೆ Modi ಪ್ರಧಾನಿ ಆದ್ಮೇಲೆ Prashant Kishor ದೂರ ಆಗ್ತಾರೆ. ಇದಕ್ಕೆ ದೊಡ್ಡ ಕಾರಣ ಲ್ಯಾಟ್ರಲ್ ಎಂಟ್ರಿಯ ವಿಚಾರ ಅಂತ ಹೇಳಲಾಗುತ್ತೆ. ಲ್ಯಾಟ್ರಲ್ ಎಂಟ್ರಿ ವಿವಾದ, BJP ಯಿಂದ ದೂರವಾದ PK. Prashant Kishorಗೆ ಕೇವಲ ಚುನಾವಣೆ ಗೆಲ್ಲೋದಷ್ಟೇ ಗುರಿಯಾಗಿರಲಿಲ್ಲ, ಸರ್ಕಾರದ ನೀತಿಗಳಲ್ಲಿ ಬದಲಾವಣೆ ತಂದು ಸಮಾಜದಲ್ಲಿ ಸುಧಾರಣೆ ಮಾಡಬೇಕು ಅನ್ನೋದು ಅವರ ನಿಲುವಾಗಿತ್ತು. ಇದಕ್ಕೆ ಸರ್ಕಾರದಲ್ಲಿ ಲ್ಯಾಟ್ರಲ್ ಎಂಟ್ರಿ ಪದ್ಧತಿ ತರಬೇಕು ಅಂತ PK ಅಂದ್ಕೊಂಡಿದ್ರು. ಅಂದ್ರೆ ಸರ್ಕಾರದಲ್ಲಿ ಕೇವಲ UPSC ಮೂಲಕ ಆಯ್ಕೆಯಾಗಿ ಬಂದ IAS, IPSಗಳು, IFSಗಳು ಮಾತ್ರ ಅಲ್ಲ, ಆಯಾ ಕ್ಷೇತ್ರದ ಎಕ್ಸ್ಪರ್ಟ್ಗಳನ್ನ ಕೂಡ ಅಧಿಕಾರಿಗಳನ್ನಾಗಿ ನೇಮಕ ಮಾಡ್ಕೋಬೇಕು. ಭಾರತದಲ್ಲಿ ವರ್ಗೀಸ್ ಕುರಿಯನ್ರ ಕ್ಷೀರ ಕ್ರಾಂತಿ ಇರಬಹುದು, ಡಾಕ್ಟರ್ ಸ್ವಾಮಿನಾಥನ್ ಅವರ ಹಸಿರು ಕ್ರಾಂತಿ ಇರಬಹುದು, ವಿಕ್ರಮ್ ಸಾರಾಭಾಯಿ ಅವರ ಸ್ಪೇಸ್ ಪ್ರೋಗ್ರಾಮ್, ಹೋಮಿ ಭಾಭಾರ ಅಟಾಮಿಕ್ ಪ್ರೋಗ್ರಾಮ್, ಅಬ್ದುಲ್ ಕಲಾಂರ ಕ್ಷಿಪಣಿ ಪ್ರೋಗ್ರಾಮ್, ಇವೆಲ್ಲ UPSC ನೇಮಿಸಿದ ಅಧಿಕಾರಿಗಳಿಂದ ಆಗಿರ್ಲಿಲ್ವಲ್ಲ, ಎಕ್ಸ್ಪರ್ಟ್ಗಳಿಂದ ಆಗಿದ್ದಲ್ವಾ ಅಂತ ವಾದ ಮಂಡಿಸಿದ್ರು. ಕೆಲ ವರದಿಗಳ ಪ್ರಕಾರ PM Narendra Modi Prashant ಕಿಶೋರ್ರನ್ನ ರಾಜ್ಯ ಖಾತೆ ಸಚಿವ ಮಾಡೋ ಇಂಗಿತವನ್ನ ಕೂಡ ವ್ಯಕ್ತಪಡಿಸಿದರು. ಆದರೆ Prashant Kishor ಈ ರೀತಿ ಎಕ್ಸ್ಪರ್ಟ್ಗಳ ಸಮಿತಿ ರಚಿಸಿ PMO ಆಫೀಸ್ಗೆ ನೇರವಾಗಿ ಸಲಹೆ ಸೂಚನೆ ಮಾಡಬೇಕು ಅಂತ ಅನ್ಕೊಂಡಿದ್ರು. ಆದರೆ ಇದರ ವಿರುದ್ಧ BJPಯಲ್ಲಿ ವಿರೋಧ ಕೇಳಿಬಂತು. ಮುಖ್ಯವಾಗಿ ಅಮಿತ್ ಶಾ ಇದನ್ನ ವಿರೋಧಿಸಿದ್ರು ಅಂತ ಹೇಳಲಾಗುತ್ತೆ. ಹೀಗಾಗಿ Prashant Kishor 2015ರಲ್ಲಿ BJPಯಿಂದ ದೂರ ಆಗ್ತಾರೆ. ಜೊತೆಗೆ CAGಯ ಸದಸ್ಯರನ್ನೇ ಸೇರಿಸಿಕೊಂಡು IPAC, Indian Political Action Committee ಅನ್ನೋ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಇದೇ ತಂಡ 2015ರಲ್ಲಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಪರ ಸ್ಟ್ರಾಟಜಿ ಕೆಲಸ ನಡೆಸುತ್ತೆ. ಆದರೆ Modi ಸರ್ಕಾರ ಲ್ಯಾಟ್ರಲ್ ಎಂಟ್ರಿ ಮೂಲಕ ಕೆಲ ಅಧಿಕಾರಿಗಳನ್ನ ನೇಮಕ ಮಾಡಿಕೊಳ್ಳೋ ಪ್ರಕ್ರಿಯೆಯನ್ನ ಬಿಡ್ಲಿಲ್ಲ, ನಿಧಾನಕ್ಕೆ ನಡೆಸ್ತಾ ಬಂತು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅಧಿಕಾರಿಗಳನ್ನ ಈಗ ಎಕ್ಸ್ಪರ್ಟ್ಗಳನ್ನ ಕರ್ಕೊಂಬಂದು ಇಂಪಾರ್ಟೆಂಟ್ ಪೊಸಿಷನ್ಗಳಿಗೆ ನೇಮಕ ಮಾಡ್ಕೊಳ್ಳೋ ಕೆಲಸ ನಡೀತಾ ಇದೆ. ಆದರೆ ಸಣ್ಣ ಪ್ರಮಾಣದಲ್ಲಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ವೇಗವನ್ನ ಪಡ್ಕೋಬಹುದು. ಆದರೆ Prashant Kishor ಹೇಳ್ತಾರೆ, ನನಗೆ ಅಷ್ಟೊಂದು ತಾಳ್ಮೆ ಇರಲಿಲ್ಲ ಕಾಯುವಷ್ಟು, ಮೋಸ್ಟ್ಲಿ ವೇಟ್ ಮಾಡಿದ್ರೆ ಮಾಡ್ತಿದ್ರೇನೋ, ನಾನೇ ಕಾಯಲಿಲ್ಲ ಬಂದ್ಬಿಟ್ಟೆ ಅಂತ Prashant Kishor ಹೇಳ್ಕೊಂಡಿದ್ದಾರೆ. ಆಮೇಲೆ ನಿತೀಶ್ ಕುಮಾರ್ ಜೊತೆ ಯಾಕೆ ಹೋದ್ರು ಅಂದ್ರೆ, BJP ಬೇಡ ಅಂತ ಹೇಳಿದ್ದ ಲ್ಯಾಟ್ರಲ್ ಎಂಟ್ರಿ ಪದ್ಧತಿಗೆ ನಿತೀಶ್ ಕುಮಾರ್ ಓಕೆ ಅಂತ ಹೇಳಿದ್ರು. ಅದಕ್ಕೆ PK support ಮಾಡಿದ್ರು ಅಂತ ಹೇಳಲಾಗುತ್ತೆ. ಕೆಲವರು Prashant Kishor BJPಗೆ ತಮ್ಮ ಸಾಮರ್ಥ್ಯವನ್ನು ತೋರಿಸಬೇಕು ಅಂತ ಅನ್ಕೊಂಡಿದ್ರು. ಇದು ನಿತೀಶ್ ಕುಮಾರ್ ಗೆಲ್ಲಿಸೋದಕ್ಕಿಂತ BJPಯನ್ನ ಸೋಲಿಸೋಕೆ, BJPಗೆ ತಾಕತ್ ತೋರಿಸೋಕೆ ಅವರು ನಿತೀಶ್ ಕುಮಾರ್ ಜೊತೆ ಸೇರ್ಕೊಂಡಿದ್ದು ಅಂತಲೂ ಕೆಲವರು ಹೇಳ್ತಾರೆ. ಒಟ್ಟಲ್ಲಿ ಯಾವುದೋ ಒಂದು Prashant Kishor ನಿತೀಶ್ ನೇತೃತ್ವದ ಮಹಾಗಠಬಂಧನ್ ಪರವಾಗಿ ಪ್ರಚಾರ ತಂತ್ರಗಳನ್ನ ರೂಪಿಸ್ತಾರೆ. ಲಾಲು ನಿತೀಶ್ರನ್ನ ಒಟ್ಟುಗೂಡಿಸೋದ್ರಲ್ಲೂ ಕೂಡ Prashant Kishor ದೊಡ್ಡ ರೋಲ್ ನಿಭಾಯಿಸಿದ್ರು. ಲಾಲು ಕೂಡ ಪ್ರಶಾಂತ್ರನ್ನ ಮೆಚ್ಚಿಕೊಂಡಿದ್ರು ಅಂತ ಹೇಳಲಾಗುತ್ತೆ. ಅಲ್ಲದೆ ಒಂದು ಬಾರಿ ಚುನಾವಣಾ ರ್ಯಾಲಿಯಲ್ಲಿ ಪ್ರಧಾನಿ Modi ನಿತೀಶ್ರ ಪೊಲಿಟಿಕಲ್ DNAನಲ್ಲಿ ಏನೋ ಸಮಸ್ಯೆ ಇದೆ ಅಂತ ಹೇಳಿದಾಗ ನಿತೀಶ್ ಕುಮಾರ್ ಇದನ್ನ ಬಿಹಾರದ ಜನರಿಗೆ ಮಾಡಿದ ಅಪಮಾನ ಅಂತ ಹೇಳ್ತಾರೆ. ಅಲ್ಲದೆ 50 ಲಕ್ಷ ಬಿಹಾರಿಗಳು DNA ಟೆಸ್ಟ್ಗೆ ನಿಮಗೆ ತಮ್ಮ ರಕ್ತದ ಸ್ಯಾಂಪಲ್ ಕಳಿಸ್ತಾರೆ, ಬಿಹಾರಿ DNA ಸರಿ ಇಲ್ಲ ಅಂತ ಹೇಳ್ತೀರಾ ಅಂತ ಕೌಂಟರ್ ಅಟ್ಯಾಕ್ ಮಾಡ್ತಾರೆ, ನರೇಟಿವ್ ಬಿಲ್ಡ್ ಮಾಡ್ತಾರೆ. ಇದೆಲ್ಲವೂ Prashant Kishor ಬ್ರೈನ್ ಅಂತ ಹೇಳಲಾಗುತ್ತೆ. ಕೊನೆಗೆ ಮಹಾಗಠಬಂಧನ್ BJPಯನ್ನ ಸೋಲಿಸಿ ಸರ್ಕಾರ ರಚನೆ ಮಾಡ್ತು. ನಿತೀಶ್ ಕುಮಾರ್ Prashant ಕಿಶೋರ್ರನ್ನ ತಮ್ಮ ಅಡ್ವೈಸರ್ ಆಗಿ ನೇಮಕ ಮಾಡಿಕೊಂಡ್ರು. ಅಲ್ಲದೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ಗೆ ಸಲಹೆ ಕೊಡೋಕೆ 7 ಸಮಿತಿಗಳನ್ನ ಕೂಡ ಮಾಡಿಕೊಂಡ್ರು. ಪಂಜಾಬ್, ಬಂಗಾಳ, ಆಂಧ್ರ, ದಿಲ್ಲಿ, ಪ್ರಶಾಂತ್ ಹೋದಲ್ಲೆಲ್ಲ ವಿಜಯ ಯಾತ್ರೆ. 2 ವರ್ಷ ಬಿಹಾರ ಸರ್ಕಾರದ ಜೊತೆಗಿದ್ದ ಪ್ರಶಾಂತ್ IPAC ಮೂಲಕ ಮತ್ತೆ ತಮ್ಮ ಪೊಲಿಟಿಕಲ್ ಸ್ಟ್ರಾಟಜಿ ಕೆಲಸವನ್ನ ಮುಂದುವರಿಸ್ತಾರೆ. 2017ರಲ್ಲಿ ಪಂಜಾಬ್ನಲ್ಲಿ ಅಮರಿಂದರ್ ಸಿಂಗ್ ಸರ್ಕಾರ ಬರೋದಕ್ಕೆ ಕಾರಣ ಆಗ್ತಾರೆ.
ಕೆಲ ಪೊಲಿಟಿಕಲ್ ವಿಶ್ಲೇಷಕರು Prashant Kishor ಇಲ್ಲದೇ ಇದ್ದಿದ್ರೆ 2017ರಲ್ಲೇ ಆಮ್ ಆದ್ಮಿ ಪಾರ್ಟಿ ಪಂಜಾಬ್ನಲ್ಲಿ ಅಧಿಕಾರಕ್ಕೆ ಬರ್ತಾ ಇತ್ತು ಅಂತ ಹೇಳ್ತಾರೆ. ನಂತರ PK 2019ರಲ್ಲಿ ಆಂಧ್ರ ಪ್ರದೇಶದಲ್ಲಿ ನವರತ್ನಾಲು ಅಂತ ಪ್ರೋಗ್ರಾಮ್ ಮಾಡಿ ಜಗನ್ಮೋಹನ್ ರೆಡ್ಡಿ ಗೆಲ್ಲೋದ್ರಲ್ಲಿ ತುಂಬಾ ಕೊಡುಗೆಯನ್ನ ಕೊಡ್ತಾರೆ. 2020ರಲ್ಲಿ ದಿಲ್ಲಿ ಎಲೆಕ್ಷನ್ನಲ್ಲಿ ಕೇಜ್ರಿವಾಲ್ ಪರವಾಗಿ ಕೆಲಸ ಮಾಡ್ತಾರೆ. ಕೇಜ್ರಿವಾಲ್ ಮತ್ತೆ CM ಆಗ್ತಾರೆ. 2021ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯವರ TMC ಪರವಾಗಿ ಕೆಲಸ ಮಾಡ್ತಾರೆ. ಮಮತಾ CM ಆಗ್ತಾರೆ. ಇಲ್ಲೂ ಕೂಡ ನಾರದ ಟೇಪ್ ಅಂತ TMCಯ ಹಲವಾರು ಸಚಿವರು ಲಂಚ ತಗೊಂಡು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರ್ತಾರೆ. TMC solo situation ಇರುತ್ತೆ. ಆದರೆ ಅದರಲ್ಲಿ ಬಹಳ ಜನ ಆಮೇಲೆ BJPಗೆ ಸೇರಿದ್ರಿಂದ Prashant Kishor ಯಾವ ರೀತಿ ಅದನ್ನ ನರೇಟಿವ್ ಬಿಲ್ಡ್ ಮಾಡಿದ್ರು ಅಂದ್ರೆ, TMCಯ ಭ್ರಷ್ಟರನ್ನೆಲ್ಲ BJP ಕರ್ಕೊಂಡು ಹೋಗಿ ಅವ್ರ ಪಾರ್ಟಿಗೆ ಸೇರಿಸ್ಕೊಂಡಿದೆ, ಸೊ TMC clean ಆಗಿದೆ, BJP ಕೊಳಕಾಗಿದೆ, TMCನೇ ಗೆಲ್ಸಿ ಅಂತ ಪ್ರಚಾರ ಮಾಡಿದ್ರು. ಪರಿಣಾಮ TMC ಅಷ್ಟೆಲ್ಲ ಡ್ರಾಬ್ಯಾಕ್ಸ್ ನಡುವೆನೂ ಮತ್ತೆ ಗೆಲ್ತು. ಇಷ್ಟೆಲ್ಲ ಸತತ ಗೆಲುವು ಕಂಡಿರೋ ಪ್ರಶಾಂತ್ ಕರಿಯರ್ನಲ್ಲಿ ಏಕೈಕ ಸೋಲು ಅಂದ್ರೆ 2017ರ UP ಚುನಾವಣೆ. ಈ ಎಲೆಕ್ಷನ್ನಲ್ಲಿ Prashant Kishor ಕಾಂಗ್ರೆಸ್ ಪರವಾಗಿ ಸ್ಟ್ರಾಟಜಿ ಮಾಡಿದ್ರು. ಆದರೆ ಕಾಂಗ್ರೆಸ್ ಹೀನಾಯವಾಗಿ ಸೋಲು ಕಂಡಿತ್ತು. ಇಲ್ಲೂ ಕೂಡ Prashant Kishor ಅವರ ಸಲಹೆಗಳನ್ನು ಪೂರ್ಣವಾಗಿ ಕಾಂಗ್ರೆಸ್ ತಗೊಂಡಿರಲಿಲ್ಲ. 14 ಪಾಯಿಂಟ್ ಪ್ರೋಗ್ರಾಮ್ ಮಾಡಿದ್ರು, ಅದರಲ್ಲಿ 4-5 ಕಾಂಗ್ರೆಸ್ ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಲಾಗುತ್ತೆ. ಇದರಲ್ಲಿ ಮುಖ್ಯವಾಗಿ ಪ್ರಿಯಾಂಕಾ ಗಾಂಧಿಯನ್ನ UPಯ ಕಾಂಗ್ರೆಸ್ ಮುಖವಾಗಿ ತೋರಿಸಬೇಕು ಅಂತ Prashant Kishor ಹೇಳಿದರು. ಆದರೆ ಕಾಂಗ್ರೆಸ್ ಇದಕ್ಕೆ ಒಪ್ಪಲಿಲ್ಲ. ವಾರಾಣಸಿಗೆ ಹೋಗಿ ಸೋನಿಯಾ ಗಾಂಧಿಯವರು Modi ವಿರುದ್ಧ ಮಾತನಾಡಬೇಕು, ಒಂದಷ್ಟು ರಿಸ್ಕ್ಗಳನ್ನು ತಗೋಬೇಕು ಅಂತ ಹೇಳಿದರು. ಆದರೆ ಇದ್ಯಾವುದನ್ನು ಕಾಂಗ್ರೆಸ್ ಫಾಲೋ ಮಾಡಲಿಲ್ಲ ಅಂತ ಹೇಳಲಾಗುತ್ತೆ. 2021ರ ಬಂಗಾಳ ತಮಿಳುನಾಡು ಎಲೆಕ್ಷನ್ ನಂತರ Prashant Kishor ತಾವು IPAC ಮುಂದುವರಿಯಲ್ಲ, ಸ್ಟ್ರಾಟಜಿಸ್ಟ್ ಆಗಿ ಇನ್ಮೇಲೆ ಕೆಲಸ ಮಾಡಲ್ಲ ಅಂತ ಡಿಕ್ಲೇರ್ ಮಾಡಿದ್ರು. ಅಲ್ಲದೆ JDUನಲ್ಲಿ ಇವ್ರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಲಾಗಿತ್ತು, ಅದನ್ನ ಕೂಡ PK ತೊರೆದ್ರು. Prashant Kishor ಭಾರತದ ರಾಜಕಾರಣದಲ್ಲಿ ಸರ್ವೆ ಬೇಸ್ಡ್, ಸ್ಟ್ಯಾಟಿಸ್ಟಿಕ್ಸ್ ಬೇಸ್ಡ್ ಚುನಾವಣಾ ಪ್ರಚಾರಗಳನ್ನು ಜಾರಿಗೆ ತಂದರು. ಪದೇ ಪದೇ ಸರ್ವೆ ಮಾಡೋದು, ಟಾರ್ಗೆಟೆಡ್ ಆಡಿಯನ್ಸ್ಗೆ ಏನು ಬೇಕು ಅಂತ, ಏನು ಕೇಳ್ತಿದ್ದಾರೆ ಅವರು ಅಂತ ತಿಳ್ಕೊಳ್ಳೋದು, ಅದಕ್ಕೆ ತಕ್ಕಂತೆ ಕ್ಯಾಂಪೇನ್ ಮಾಡೋದು, ಇದೆಲ್ಲ ಮಾಡ್ತಾ ಬಂದರು. ಜೊತೆಗೆ ಒಬ್ಬ ನಾಯಕನ ನೇತೃತ್ವದಲ್ಲಿ ಚುನಾವಣೆ ಎದುರಿಸುವ ಪ್ರಚಾರ ತಂತ್ರವನ್ನು ಅನುಸರಿಸ್ತಾರೆ. ಹಿಂದೆಲ್ಲ ಪಾಂಪ್ಲೆಟ್ಗಳು ಹತ್ತಾರು ನಾಯಕರ ಚಿತ್ರ ಹಲವಾರು ಸಾಲುಗಳಿಂದ ಕ್ಲಟರ್ಡ್ ಆಗಿರ್ತಾ ಇದ್ವು. ಆದರೆ PK ಒಬ್ಬರೇ ಲೀಡರ್, ಕಡಿಮೆ ಪದಗಳಲ್ಲಿ ಪ್ರಿಸೈಸ್ ಆಗಿ ಕನ್ವೆ ಆಗೋ ರೀತಿ ಪಾಂಪ್ಲೆಟ್ಗಳನ್ನು ಡಿಸೈನ್ ಮಾಡಿಸೋಕೆ ಶುರು ಮಾಡಿದ್ರು. ಚುನಾವಣಾ ಚಾಣಕ್ಯ ಅಂತ ಕರೆಸ್ಕೊಳ್ಳೋ ಪ್ರಶಾಂತ್ ವಿಚಾರದಲ್ಲಿ ಕೆಲ ಆರೋಪಗಳು ಕೂಡ ಇವೆ. ಸರ್ವಾಧಿಕಾರಿ ಧೋರಣೆ ಅನುಸರಿಸ್ತಾರೆ, ತಾವು ಹೇಳಿದ್ದು ಮಾಡಬೇಕು, ಇಲ್ಲ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಹೀಗಾಗಿ ಬಹಳ ನಾಯಕರೊಂದಿಗೆ ಅವರ ಸಂಬಂಧ ಚೆನ್ನಾಗಿರುತ್ತೆ, ಒಂದು ಎಲೆಕ್ಷನ್ ಆಗುತ್ತೆ, ಆಮೇಲೆ ಬಿಟ್ಟು ಬರ್ತಾರೆ ಅಂತ ಹೇಳಲಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಯಾವಾಗಲೂ ಗೆಲ್ಲೋ ಕುದುರೆಗಳನ್ನೇ ಆಯ್ಕೆ ಮಾಡಿಕೊಂಡು ಆಮೇಲೆ ತಾವು ಗೆಲ್ಲಿಸಿದ್ದು ಅಂತ ಕ್ರೆಡಿಟ್ ತಗೊಳ್ತಾರೆ ಅಂತಲೂ ಟೀಕೆ ಮಾಡಲಾಗತ್ತೆ. ತಮಗಾಗಿ ಇಲ್ಲ ಸಲ್ಲದ ಹೈಪ್ ಕ್ರಿಯೇಟ್ ಮಾಡ್ಕೋತಾರೆ ಅಂತ ಬಹಳ ಜನ ಆರೋಪ ಮಾಡ್ತಾರೆ. ಸದ್ಯ ತಾವೇ ನೇರವಾಗಿ ರಾಜಕೀಯಕ್ಕೂ ಧುಮುಕಿದ್ದಾರೆ. ಜನ್ ಸುರಾಜ್ ಅಂತ ಒಂದು ಆಂದೋಲನ ಮಾಡ್ತಾ ಬಿಹಾರದಾದ್ಯಂತ ಪಾದಯಾತ್ರೆ ಮಾಡ್ತಿದ್ದಾರೆ. 1.5 ವರ್ಷದಲ್ಲಿ ಬಿಹಾರದ ಸುಮಾರು 12 ಜಿಲ್ಲೆಗಳನ್ನ ಕವರ್ ಮಾಡಿದ್ದಾರೆ. ಹೋದಲ್ಲೆಲ್ಲ ಜನಸಭೆಗಳನ್ನ ನಡೆಸ್ತಾರೆ. ಆ ಭಾಗದಲ್ಲಿ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ, ಬ್ಲಾಕ್ ಮಟ್ಟದಲ್ಲಿ ಸಮಿತಿಗಳನ್ನ ಮಾಡಿ ಪದಾಧಿಕಾರಿಗಳನ್ನ ನೇಮಿಸ್ತಾ ಇದ್ದಾರೆ.
ಆದರೆ ಪಕ್ಷ ಸಂಘಟನೆ ಕೆಲಸ ಮಾಡ್ತಿದ್ದಾರೆ. ಮುಂದೆ ಕೆಲವೇ ದಿನಗಳಲ್ಲಿ ಇದೇ ಹೆಸರಲ್ಲಿ ಪಕ್ಷ ಅನೌನ್ಸ್ ಆಗೋ ಸಾಧ್ಯತೆ ಇದೆ. Prashant Kishor ಇಂಟರ್ವ್ಯೂ ಒಂದರಲ್ಲಿ ಚಾಲೆಂಜ್ ಮಾಡಿದ್ದಾರೆ. 2025, ಇನ್ನಿರೋದು ಒಂದೂವರೆ ವರ್ಷ ಮಾತ್ರ, ಒಂದೂವರೆ ವರ್ಷ. ಈ 2025ರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ Prashant Kishor ಹೊಸ ಪಕ್ಷ ಬಹುಮತವನ್ನು ಪಡೆಯುತ್ತೆ ಅಂತ ಹೇಳಿದ್ದಾರೆ. BJPನ, JDUನ, RJDನ, ಕಾಂಗ್ರೆಸ್ನ ಇವರೆಲ್ಲ ಸೋಲಿಸಿ ಜನಸುರಾಜ್ Prashant Kishor ಪಾರ್ಟಿ ಬಹುಮತ ಪಡೆಯುತ್ತೆ, ಮೆಜಾರಿಟಿಗೆ ಬರುತ್ತೆ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಬಂದಿಲ್ಲ ಅಂದರೆ ಕಷ್ಟ ಅಲ್ವಾ ಕೇಳಿದ್ದಕ್ಕೆ ಬರ್ಕೊಡ್ತೀನಿ, ಆನ್ ರೆಕಾರ್ಡ್ ಕ್ಯಾಮರಾದ ಮುಂದೆ ಹೇಳ್ತಾ ಇದ್ದೀನಿ, ಬಂದೇ ಬರುತ್ತೆ. ಬಂದಿಲ್ಲ ಅಂದರೆ ನೀವು ಏನು ಹೇಳ್ತೀರೋ, ಓಕೆ Prashant Kishor ನೀನು ಹೇಳಿದ್ದಾಗಿಲ್ಲ, ಬಿಟ್ಬಿಡು, ಆ ಕೆಲಸ ಬೇಡ, ಇದನ್ನು ಮಾಡು ಅಂತ ಹೇಳಿದ್ರೆ ನೀವು ಹೇಳಿದ ಕೆಲಸ ಮಾಡೋಕೆ ರೆಡಿ, ನಾನು ಈ ಕೆಲಸನೇ ಬಿಟ್ಬಿಡ್ತೀನಿ, ಈ ಪ್ರಯತ್ನಗಳನ್ನೇ ಬಿಟ್ಬಿಡ್ತೀನಿ ಅಂತ ಚಾಲೆಂಜ್ ಕೂಡ ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.